ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಕುಡಚಿ ಮತಕ್ಷೇತ್ರದ ಯುವ ಕಾಂಗ್ರೆಸ್ ಅಧ್ಯಕ್ಷ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಸಚಿವ ಸತೀಶಣ್ಣ ಜಾರಕಿಹೊಳಿ ಹಾಗೂ ಅಮಿತ್ ಅಣ್ಣ ಘಾಟಗೆ ಅವರ ಬೆಂಬಲಿತ ಹಾಗೂ ರಾಹುಲ್ ಜಾರಕಿಹೊಳಿ ಅವರ ಪೇನಲ್ನ ಅಭ್ಯರ್ಥಿ ಮುತ್ತಪ್ಪ ತಮಣ್ಣಿ ಸರಿಕರ ಇವರು ತಮ್ಮ ಪ್ರತಿಸ್ಪರ್ಧಿಯ ವಿರುದ್ಧ ಅತ್ಯಧಿಕ ಮತ ಪಡೆಯುವ ಮೂಲಕ ಅಭೂತಪೂರ್ವ ಗೆಲುವು ಸಾಧಿಸಿ ಕುಡಚಿ ಮತಕ್ಷೇತ್ರದ ಯುವ ಘಟಕದ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಗೆಲುವು ಸಾಧಿಸಿದ ಹಿನ್ನೆಲೆ ರಾಯಭಾಗ ತಾಲೂಕಿನ ಹಾರುಗೇರಿ ಪಟ್ಟಣದ ವಸಂತ ಅಲಕನೂರ ಅವರ ಕಾರ್ಯಾಲಯದಲ್ಲಿ ಕಾಂಗ್ರೆಸ್ ಮುಖಂಡರು ನೂತನ ಅಧ್ಯಕ್ಷ ಮುತ್ತಪ್ಪ ಸರಿಕರ್ ಇವರನ್ನ ಶಾಲು, ಮಾಲೆ ಹಾಗೂ ಸಿಹಿ ತಿನ್ನಿಸುವ ಮೂಲಕ ಸತ್ಕರಿಸಿ ಸನ್ಮಾನಿಸಿದರು. ನಂತರ ಕುಡಚಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ರೇವಣ್ಣ ಸರ್ವ ಮಾತನಾಡಿ, ಸುಮಾರು ನೂರ ಮೂವತ್ತ ಐದು ವರ್ಷಗಳ ಸುದೀರ್ಘ ಇತಿಹಾಸ ಹೊಂದಿರುವ ದೇಶದಲ್ಲಿಯೇ ಅತ್ಯಂತ ದೊಡ್ಡ ಮತ್ತು ಹಳೆಯ ಕಾಂಗ್ರೆಸ್ ಪಕ್ಷ ದೇಶಕ್ಕೆ ಅನೇಕ ಜನಪರವಾದ ಕೊಡುಗೆಗಳನ್ನು ನೀಡಿದೆ. ಇಂತಹ ದೊಡ್ಡ ಪಕ್ಷದ ಯುವ ನೇತಾರ ರಾಹುಲ್ ಗಾಂಧೀಜಿಯವರ ಪಾರದರ್ಶಕವಾಗಿ ಚುನಾವಣೆ ನಡೆಸುವ ಮೂಲಕ ಅಧ್ಯಕ್ಷರನ್ನ ಆಯ್ಕೆ ಮಾಡ್ತಾ ಇರೋದು ಸಾಮಾನ್ಯ ಕಾರ್ಯಕರ್ತರನ್ನ ಗುರುತಿಸುವ ಕೆಲಸವಾಗ್ತಾ ಇದೆ ಎಂದಿದ್ದಾರೆ. ಎಲ್ಲ ಕಾರ್ಯಕರ್ತರು ಪಟಾಕಿ ಹಾಗೂ ಮುದ್ದು ಸಿಡಿಸಿ ಪರಸ್ಪರ ಗುಲಾಲ ಎರಚುವ ಮೂಲಕ ಗೆಲುವಿನ ಸಂಭ್ರಮಾಚರಣೆ ಮಾಡಿದ್ರು. ಇದೇ ಸಂದರ್ಭದಲ್ಲಿ ಮುಖಂಡರು ಆದ ಗೋಪಾಲ್ ಹಾಂಜೆ, ಅಪ್ಪಸಾಬ್ ಸರಿಕರ, ಫಕೀರ್ ಸಾಬ್ ಶೇಖ್, ಕರೆಪ್ಪ ಪೂಜಾರಿ, ಭಾಷಾ ಸಾಬ್ ಶೇಖ್, ಅಪ್ಪಸಾಬ್ ಅರಕೇರಿ, ಸಂತೋಷ್ ಬಾಳುಲದಾರ್, ಇನ್ನು ಅನೇಕ ಮುಖಂಡರು, ಕಾರ್ಯಕರ್ತರು ಪಾಲ್ಗೊಂಡಿದ್ದರು. ಮಹಾದೇವ್ ಕಾಂಬ್ಳೆ, ರಾಯಭಾಗ.
ವಿನ್ ಮಾಡ್ರಿ.
ಒಂದು ಅತಿ ದೊಡ್ಡ ಪಕ್ಷ. ಅದೇ ರೀತಿ ಸುಮಾರು ಒಂದು ನೂರ ಮೂವತ್ತು ಮೂವತ್ತೈದು ವರ್ಷಗಳ ಒಂದು ಇತಿಹಾಸ ಇರತಕ್ಕಂಥ ಪಕ್ಷ ಕಾಂಗ್ರೆಸ್ ಪಕ್ಷ ಈ ದೇಶಕ್ಕೆ ಅನೇಕ ಕೊಡುಗೆಗಳು ನೀಡಿದೆ. ಅದೇ ರೀತಿ ಯಾವುದೇ ಪಕ್ಷದಲ್ಲಿ ಈ ಸಾಂಸ್ಥಿಕ ಚುನಾವಣೆ ಅಂತ ಚುನಾವಣೆ ಏನದಲ್ಲ, ಅಗದಿ ಪಾರದರ್ಶಕವಾಗಿ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಮಾತ್ರ ನಡೀತದೆ. ಅದೇ ರೀತಿ ನಮ್ಮ ಕರ್ನಾಟಕ ರಾಜ್ಯ ಅಷ್ಟೇ ಅಲ್ಲ, ಇಡೀ ಭಾರತ ದೇಶದಲ್ಲಿ ಕರ್ನಾಟಕ ಇದನ್ನು ಯುವ ಕಾಂಗ್ರೆಸ್ ಕರ್ನಾಟಕ ಯುವ ಕಾಂಗ್ರೆಸ್ ಸಮಿತಿ ಇರ್ಬೋದು, ಅದೇ ರೀತಿ ಆಲ್ ಇಂಡಿಯಾ ಕಾಂಗ್ರೆಸ್ ಇದನ್ನು ಯುವ ಕಾಂಗ್ರೆಸ್ ಸಮಿತಿ ಇರ್ಬೋದು, ಎಲ್ಲ ಒಂದು ಇದನ್ನು ಸ ಇದನ್ನು ಏನು ಸಮಿತಿಗಳದ ಸಮಿತಿಗಳಿಗೆ ಪಾರದರ್ಶಕವಾಗಿ ಈ ಒಂದು ಎಲ್ಲ ದೇಶದ ಆ, ಯುವಕ ಮತ್ತು ಯುವತಿಯರು ಆ, ಸುಮಾರು ಒಂದು ಏನು ಮೂವತ್ತೈದು ಆ, ವರ್ಷ ಒಳಗಿನ ಯುವಕರದಾರ, ಯುವತಿಯರದಾರ, ಅವ್ರಿಗೆಲ್ಲರಿಗೂ ಕೂಡ ಪಾರದರ್ಶಕವಾಗಿ ಒಂದು ಎಲ್ಲ ಯುವಕರನ್ನ ಒಂದು ಆ, ನಾಯಕರನ್ನಾಗಿ ಒಂದು ಬೆಳೆಸುವ ನಿಟ್ಟಿನಲ್ಲಿ ಆ, ಆ, ಬ್ಲಾಕ್ ಕಾಂಗ್ರೆಸ್ ಹಿಡ್ಕೊಂಡು ಆ, ಸುಮಾರು ಒಂದು ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟ, ಆ, ಒಂದು ದೇಶದ ಮಟ್ಟದಲ್ಲಿ ಆ, ಸಾಂಸ್ಥಿಕ ಚುನಾವಣೆ ಮುಖಾಂತರ ಆ, ಎಲ್ಲ ಪ್ರತಿನಿಧಿಗಳನ್ನ ಆಯ್ಕೆ ಮಾಡುವಂಥ ಕೆಲಸ ಒಂದು ರಾಹುಲ್ ಗಾಂಧಿಯವರು ಆ, ನಮ್ಮ ಆ, ಯುವಕರಿಗೆ ನಾಯಕತ್ವ ಬೆಳೆಸುವ ಗುಣ, ಅವ್ರಿಗೆಲ್ಲರಿಗೂ ನಾಯಕತ್ವ ಅವ್ರಿಗೆಲ್ಲರಿಗೂ ಕೂಡ ಬರಲಿ ಅನ್ನುವಂಥ ಉದ್ದೇಶ ಇಟ್ಕೊಂಡು ಆ, ಈ ಸಾಂಸ್ಥಿಕ ಚುನಾವಣೆ ಮಾಡಿದಾರೆ. ಈ ಸಾಂಸ್ಥಿಕ ಚುನಾವಣೆ ಸುಮಾರು ದಿನಗಳ ಹಿಂದೆ ಆನ್ಲೈನ್ ಮುಖಾಂತರ ಮೆಂಬರ್ಶಿಪ್ ಜೊತೆ ಜೊತೆಗೇನೆ ಆ, ಚುನಾವಣೆ ಆ, ಚುನಾವಣೆಗೆ ಇದನ್ನ ಒಂದು ಮತ ಚಲಾವಣೆ ಮಾಡೋದ್ರ ಮೂಲಕ ನಮ್ಮ ಕುರ್ಚಿ ನಗರ ಆ, ಗ- ಯುವ ಕಾಂಗ್ರೆಸ್ ಘಟಕಕ್ಕೆ ಆ, ಮುತ್ತು ಸರ್ಕಾರ ಇರ್ಬೋದು, ಆ, ಗ್ರಾಮೀಣ ಘಟಕಕ್ಕೆ ಆ, ಅಕೀಬ್ ಮೆಟಗಾರ್ ಇರ್ಬೋದು, ಮತ್ತು ಕುರ್ಚಿ ವಿಧಾನಸಭಾ ಮತಕ್ಷೇತ್ರಕ್ಕೆ ಅವಿನಾಶ್ ಕಾಂಬ್ಳೆ ಇರ್ಬೋದು, ರಾಜ್ಯ ಮಟ್ಟಕ್ಕೆ ಇದನ್ನ ಸನ್ಮಾನ್ಯ ಶ್ರೀ ಆ, ಸತೀಶಣ್ಣ ಜಾರಕಿಹೊಳಿ ಅವರ ಸುಪುತ್ರರಾಗಿರ್ತಕ್ಕಂಥ ಯುವ ನಾಯಕರು ಆ, ಆಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ರಾಹುಲ್ ಅಣ್ಣ ಜಾರಕಿಹೊಳಿ ಇರ್ಬೋದು, ಎಲ್ಲರೂ ಕೂಡ ಒಂದು ಏನು ಪೆನಲ್ ಮಾಡಿ ಕುರ್ಚಿ ಮತಕ್ಷೇತ್ರದಲ್ಲಿ ಇದನ್ನು ಮಾಡಿದ್ದೀವಿ, ಎಲೆಕ್ಷನ್ ನಿಲ್ಲಿಸಿದ್ದೀವಿ. ಎಲ್ಲ ರಾಹುಲಣ್ಣ ಜಾರಕಿಹೊಳಿ ನೇತೃತ್ವದಲ್ಲಿ ಹಾಗೂ ಅಮಿತಣ್ಣ ಘಾಟ್ಗೆ ಅವರ ನೇತೃತ್ವದಲ್ಲಿ, ಸತೀಶಣ್ಣ ಗಾ ಆ, ಸತೀಶಣ್ಣ ಜಾರಕಿಹೊಳಿ ನೇತೃತ್ವದಲ್ಲಿ ಆ,
ಎಲ್ಲಿ ನಡಿ ಎಲ್ಲಿ ನಡೀ ನಡೀ.
ಸಿಹಿ. ಈ ಕಡೆ ನೋಡ್ರಿ.
ಲೇ.
ಹ್ಞೂ, ರೈಟ್. ಅಪ್ಪ.